ಶ್ರೀಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾರಿ ಗುರುವಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರುವಂತರ್ಗತ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹರುದ್ರ ದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಕಲ್ಯಾಣ ಅದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ಬಂದು ನಿಂತಿಹ ನೋಡಿ ಭೂತಳದಿ ವೆಂಕಟ ಇಂದಿರೆಯರೊಡಗೂಡಿ ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದಗೂಡಿ ವಂದಿಸುತ ಮನದೊಳಗೆ ಇವನಡಿ ದ್ವಂದ್ವ ಭಜಿಸಲು ಬಂದ ಭಯಹರ ಇಂದುಧರ ಸುರವೃಂದನುತ ಗೋವಿಂದ ಘನ ದಯಾ ಸಿಂಧು ಶ್ರೀಹರಿ ಬಂದು ನಿಂತಿಹ ನೋಡಿ. ದ್ವಾರದೆಡಬಲದಲ್ಲಿ ಜಯ ವಿಜಯರಿಬ್ಬರು ಸೇರಿ ಸೇವಿಪರಲ್ಲಿ ಸನಕಾದಿನುತ ಶೃಂಗಾರ ನಿಧಿ ಅಂಗದಲ್ಲಿ ಮುತ್ತಿನಲಿ ಶೋಭಿಪಹಾರ ಪೊಂದಿಹುದಿಲ್ಲಿ ವಿಸ್ತಾರದಲ್ಲಿ. ವಾರ ವಾರಕ್ಕೆ ಪೂಜೆಗೊಂಬುವ ಹಾರ ಮುಕುಟಾಭರಣ ಕುಂಡಲ ಧಾರ ಭುಜ ಕೇಯೂರ ಭೂಷಿತ ಮಾರಪಿತ ಗುಣ ಮೋಹನಾಂಗ ಚಾರು ಪೀತಾಂಬರ ಕಟೀಕರ ವೀರ ಕಲ್ಹಾರಾದಿ ಹೂವಿನ ಹಾರಕೊಳ್ಳಳು ಎಸೆಯುತ್ತಿರೆ ವದನಾರವಿಂದನು ನಗುತ ನಲಿಯುತ ಬಂದು ನಿಂತಿಹ ನೋಡಿ. ಭೂತಳದಿ ವೆಂಕಟ ಇಂದಿರೆಯರೊಡಗೂಡಿ ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದಗೂಡಿ. ಎಲ್ಲ ಭಕುತರ ಭೀಷ್ಟ ಕೊಡುವುದಕ್ಕೆ ತಾ ಕೈವಲ್ಯ ಸ್ಥಾನವ ಬೀಟ್ಟ ಶೇಷಾದ್ರಿ ಮಂದಿರದಲ್ಲಿ ಲೋಲುಪದೀಟ ಸೌಭಾಗ್ಯ ನಿಧಿಗೆ ದುರಿಲ್ಲ ಭುಜಬಲ ಪುಷ್ಟ ಕಸ್ತೂರಿ ಇಟ್ಟ.
ಚಲ್ವ ಫಣೆಯಲ್ಲಿ ಶೋಭಿಸುವ ಸಿರಿ ವಲ್ಲಭನ ಗುಣ ಪೊಗಳದಿಹ ಜಗ ಖುಲ್ಲರೆದೆದಲ್ಲಣ ಪರಾಕ್ರಮ ಮಲ್ಲಮರ್ದನ ಮಾತುಳಾರಿ ಫಲ್ಗುಣನ ಸಖ ಪ್ರಕಟನಾಗಿಹ ದುರ್ಲಭನು ಅಘ ದೂರ ಬಹು ಮಾಂಗಲ್ಯ ಹೃದಯನು ಸೃಷ್ಟಿಗೆ ಉಲ್ಲಾಸ ಕೊಡುತ್ತಲಿ ಚಂದದಿಂದಲಿ ಬಂದು ನಿಂತಿಹ ನೋಡಿ ಭೂತಳದಿ ವೆಂಕಟ ಇಂದಿರೆಯರೊಡಗೂಡಿ ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದ ಬೇಡಿ. ಪದಕ ಕೌಸ್ತುಭಧಾರ ಸರಿಗೆಯ ಕಂದರ ಸುದರ್ಶನದರ ಧಾರ ಸುಂದರ ಮನೋಹರ ಪದಯುಗದಿನೋ ಪೂರ ಇಟ್ಟಿಹನು ಸನ್ಮುನಿ ಹೃದಯ ಸ್ಥಿತ ಗಂಭೀರ ಬಹುದಾನ ಶೂರ. ವಿಧಿ ಭವಾದ್ಯರ ಪೊರೆವದಾತನು ತುದಿ ಮೊದಲು ಮಧ್ಯಮ ವಿರಹಿತನು ಉದುಭವಾದಿಗಳೀವ ಕರ್ತನು ತ್ರಿಶ ಪೂಜಿತ ತ್ರಿಭುವನೇಶ. ಸದುವಿಲಾಸದಿ ಸ್ವಾಮಿ ತೀರ್ಥದಿ ಉದಿಸುತ್ತಿರೆ ಸಿರಿ ಮಹಿಳೆ ಸಹಿತದಿ ಪದುಮನಾಭ ಶ್ರೀ ಪುರಂದರ ವಿಠಲ ಪ್ರತಿವರುಷ ಬ್ರಹ್ಮೋತ್ಸವದಿ ಮೆರೆಯುತ ಬಂದು ನಿಂತಿಹ ನೋಡಿ ಭೂತಳದಿ ವೆಂಕಟ ಇಂದಿರೆಯರೊಡಗೂಡಿ ಒಪ್ಪುವ ನಿರಂತರ ಪೊಂದಿ ಭಜನೆಯ ಮಾಡಿ ಆನಂದಗೂಡಿ ವಂದಿಸುತ ಮನದೊಳಗೆ ಇವನಡಿ ದ್ವಂದ್ವ ಭಜಿಸಲು ಬಂದ ಭಯಹರ ಇಂದುಧರ ಸುರ ವೃಂದನುತ ಗೋವಿಂದ ಘನದಯ ಸಿಂಧು ಶ್ರೀಹರಿ ಬಂದು ನಿಂತಿಹ ನೋಡಿ. ಶ್ರೀ ವೆಂಕಟೇಶ ಪಾರಿಜಾತ ಶ್ರೀ ಗುರುಗೋಪಾಲ ವಿಠಲರ ರಚಿಸಿದ್ದು. ಅಂಕಿತ ಶ್ರೀ ಗುರುಗೋಪಾಲ ವಿಠಲ. ರಕ್ಷಿಸೋ ವೆಂಕಟಗಿರಿರಾಜ ರವಿ ಶತತೇಜ ಆಶ್ರಿತ ಕಲ್ಪಭುಜ ರಕ್ಷಿಸೋ ವೆಂಕಟ ಗಿರಿರಾಜ ರವಿ ಶತತೇಜ. ಶ್ರೀಮಾನ್ ಶೇಷಧರಾಧರಾಧಿಪ ಸದಾ ಶ್ರೀಮಾನ್ ಸುಸೌಖ್ಯಪ್ರದ ಶ್ರೀಮಾಯಾ ಜಯ ಶಾಂತಿಕಾಂತ ಸ್ವರತಾ ಶ್ರೀ ವಿಷ್ಣು ಸಿದ್ಧೇಶ್ವರ ಶ್ರೀಮತ್ಪಂಕಜ ಪಾರ್ವತೀಶ ವಿನುತಾ ಶ್ರೀಪಾದ ಪದ್ಮದ್ವಯ ಸ್ವಾಮಿನ್ ದೇಹಿ ಸದಾ ತ್ವದೀಯ ಭಜನಂ ಶ್ರೀಕಾಂತ ತ್ವಂ ಪಾಹಿ ಮಾಂ.
ಹಾಟಕ ಮುಖರಿ ಸರಿತೀರಾ ಕೃತ ಮಂದಿರ ವೈಕುಂಠಾಗಾರ ಕೋಟಿ ಮನ್ಮಥ ಚಂದ್ರ ಭಾಸ್ಕರ ದ್ಯುತಿ ತಿರಸ್ಕಾರ ಶ್ರಿತಮೋಹನಾಕಾರ ಕೂಟಸ್ಥ ಅಖಿಳ ಲೋಕಾಧಾರ ಸಂತತ ಪರಾತ್ಪರ ಮನೋಹರ ಕೈಟಭ ಮುಖ ಖಳ ಜಲಧರ ಚಂಡ ಸಮೀರ ದೀನ ಜನ ಮಂದಾರ ರಕ್ಷಿಸೋ ವೆಂಕಟ ಗಿರಿರಾಜ ರವಿ ಶತತೇಜ. ದೇಶ ಕಾಲ ಗುಣ ಅತೀತ ನಘ ದೇವೇಂದ್ರ ಸಂಸೇವಿತ ದಾಶಾರ್ಹ ದಶರೂಪ ರೂಪ ಅಜಿತ ದಾಮೋದರ ಮಾಧವ ಕಾಶಿ ಜಾಧವ ಚಿಚ್ಚಕೋರ ಉಡುಪ ಕಾಳಿ ಫಣಾಮರ್ದನ ಶ್ರೀಶಾಗೇಶ ಈಶ ವೀಶ ವಿನುತ ಶ್ರೀ ವಿಷ್ಣು ಸರ್ವೇಶ್ವರ. ವಟುವೇಷ ಧರಿಸಿ ವಿಪ್ರರ ವೃಂದ ವಂಚಿಸಿ ನಿಂದ ಸನ್ನೂತ ಮುನಿ ವೃಂದ ನಟನೆ ಮಾಡುತ ಕೊಂಡದೊಳಗಿಂದ ನಲಿಯುತ ಬಂದ ಹವಿರ್ಭೋಕ್ತಾನಂದ ವಟದೆಲೆಯೊಳು ಮಲಗಿದ ನಂದ ನಂದನ ಕಂದ ಮೂಲ ಕಾರಣ ಗೋವಿಂದ ಕುಟಿಲ ಕಟುಮತಿ ಖಳ ಕುಲಕೊಂದ ಧೀರ ಮುಚಕುಂದ ವರದನೆ ಮುಕುಂದ ರಕ್ಷಿಸೋ ವೆಂಕಟ ಗಿರಿರಾಜ ರವಿ ಶತತೇಜ. ನಿತ್ಯಾನಂದ ಮಹೋದಧೆ ನಿರುಪಮಾ ನಿರ್ದೋಷ ಜ್ಞಾನಾತ್ಮಕ ಸತ್ಯಾವಲ್ಲಭ ಸಾತು ತಾಂ ಕುಲಪತೆ ಸಾಯುಜ್ಯ ಸಾರೂಪ್ಯದ ಸೂತ್ರಾಧಾರಕ ಹೃದ್ಗುಹಾಲಯ ಸದಾ ಸುಷುಪ್ತಿ ಜಾಗೃತ್ಪ್ರದ ಸತ್ವೈಶ್ವರ್ಯ ಬಲಾದಿ ಸರ್ವಭರಿತ ಸರ್ವಾಪರೋಕ್ಷಿ ಸದಾ ವರಚಕ್ರಾಭಯ ಗದಾಧರ ಧರ ಚತುಷ್ಟಯಕರ ಉರಪಿನ ವಿಸ್ತಾರ ಸರಿಗೆ ಪದಕ ವಪ್ಪ ಕಂಧರ ಕರ ಸಿಂಧೂರ ಕರಪೋಲ್ವ ಕೇಯೂರ ಬೆರಳಲ್ಲಿ ಮಾಣಿಕ್ಯ ದುಂಗೂರ ತೋಳ ಬಂಧೂರ ಶಾಲಿಗ್ರಾಮದ ಹಾರ ಸಿರಿವತ್ಸಾಂಕಿತ ನಾಭಿ ಗಂಭೀರ ಜಗದೋದ್ಧಾರ ಸರ್ವಭುವನಾಧಾರ ರಕ್ಷಿಸೋ ವೆಂಕಟ ಗಿರಿರಾಜ ರವಿ ಶತತೇಜ. ಲಕ್ಷ್ಮೀ ವಕ್ಷಸು ಕುಂಕುಮಾಂಕಿತ ಪದ ಲಕ್ಷ್ಮೀ ವಿಲಾಸಾಸ್ಪದ ಲಕ್ಷ್ಮೀ ಬಾಹುಲತಾಶ್ರಯ ಭುಜಯುಗ ಲಕ್ಷ್ಮ್ಯಾ ಸದಾ ಲಿಂಗಿತ ಲಕ್ಷ್ಮೀ ಅಕ್ಷ ಸುಪದ್ಮ ಪದ್ಮಿನಿ ಪ್ರಿಯಾ ಲಕ್ಷ್ಮೀ ಮನೋನಾಯಕ ಲಕ್ಷ್ಮೀ ಚಿತ್ತ ಚಕೋರ ಪೂರ್ಣ ಉಡುಪ ಲಕ್ಷ್ಮೀಶ ತ್ವಂ ಪಾಹಿ ಮಾಂ. ಸುಖಮಯ ಮೀನ ಮಂದರಧರಾ ಮನೋಹರ ನರಮೃಗಾಕಾರ ನಖದಿಂದ ಬ್ರಹ್ಮಾಂಡ ಖರ್ಪರ ಭೇದಿಸಿದ ಧೀರ ರಾಜಕುಲ ಘನ ಈರ ಮಖವ ಕಾಯ್ದ ಮಹಾ ನೃಪವರ ಗೋಪಿ ಜನಜಾರ ನಾನಾ ಲೀಲಾವತಾರ ಮುಖಜವರದ ಮುಪ್ಪುರಹರ ನೂತ ಮುನಿವರ ಕಲ್ಕಿ ದೀನ ಮಂದಾರ ರಕ್ಷಿಸೋ ವೆಂಕಟ ಗಿರಿರಾಜ ರವಿ ಶತತೇಜ. ರಂಗಾನಂಗ ಪಿತಾ ರಜೋತ್ತಮ ಗುಣ ರಾಜೀವ ಫುಲ್ಲೇಕ್ಷಣ ಗಾಂಗೇಯಾಂಬರಹಾರನೂಪುರಲ ಸತ್ಕಾಂಚೀಲತಾ ಶೋಭಿತ ಸಂಗೀತ ಪ್ರಿಯ ಸಾರ ಸನ್ಮುನಿ ಜನ ಸಂಗ ಅಸಂಗಾಜ ಗಂಗಾ ತಾತ ವಿಹಂಗನಾಥ ಗಮನ ಶೃಂಗಾರ ಸಾರಾತ್ಮಕ ಸಟಿ ಇಲ್ಲದಲೆ ನಿನ್ನ ಪಾದವ ಭಜಿ ಪರಭವ ಸಿಂಧುವಿನ ಪ್ರಮಾಣವ ಕಟಿಯಲ್ಲಿ ಕರವಿಟ್ಟು ತೋರುವ ಭಕ್ತ ಕೈರವ ತೋಮ ಸೋಮ ನೆನೆಸುವ ತಟಿತ ಕೋಟಿ ಪ್ರಭಾವವ ಧಿಕ್ಕರಿಸುವ ಮುದ್ದು ಮುಕುಟ ಕುಂಡಲವ ಸ್ಫುಟಿತ ಹಾಟಕ ಮಣಿ ಕಟಕವ ಹಾರ ಪದಕವ ನಿಟ್ಟು ಮೆರವ ಶ್ರೀದೇವ ರಕ್ಷಿಸೋ ವೆಂಕಟ ಗಿರಿರಾಜ ರವಿ ಶತತೇಜ. ನಾನಾ ಜನ್ಮದಿ ಕಾಯ ವಾಚ ಮನಸ ಎನ್ನಿಂದಲಿ ಮಾಳ್ಪುದ ಜ್ಞಾನ ಜ್ಞಾನ ಕೃತಾಖಿಳ ಕ್ರಿಯೆಗಳು ನಿನ್ನಿಂದ ಪ್ರೀತ್ಯಾಗಲಿ. ನಾನಾ ದ್ರವ್ಯದಿ ಕಾರ್ಯ ರೂಪ ಗುಣದಿ ಸರ್ವತ್ರ ಬಿಂಬಕ್ರಿಯಾ ಜ್ಞಾನ ಮಾತುರವಿತ್ತು ನೀನೆ ಪೊರೆಯೋ ಪ್ರಾಣೇಶ ನಾರಾಯಣ. ವಿಶ್ವ ತೈಜಸ ಪ್ರಾಜ್ಞ ತುರ್ಯಾತ್ಮ ಅಂತರಾತುಮ ಪರಮಾತ್ಮ ಜ್ಞಾನಾತ್ಮ ವಿಶ್ವತೋ ಮುಖ ಗುಣ ಗಣಭೌಮ ಸಂತತ ಸಾಮ ವಂದ್ಯನೆ ಸಾರ್ವಭೌಮ ವಿಶ್ವನಾಟಕ ಋಗ್ಯ ಜುಸ್ಸಾಮ ಆಗಮ ಸೋಮ ಪ್ರತಿಪಾದ್ಯ ತ್ರಿಧಾಮ ವಿಶ್ವಾಸದಿಂದಲಿ ತವ ನಾಮ ಭಜನೆಯ ಕಾಮ ಎನಗಿಯೋ ಶ್ರೀರಾಮ ರಕ್ಷಿಸೋ ವೆಂಕಟ ಗಿರಿರಾಜ ರವಿ ಶತತೇಜ.
ಮಂದಹಾಸ ಮುಖೇಂದು ಸಂದರ್ಶನದಿಂದಾಗ ಬೆಂದಪ್ಪುದೋ ಒಂದೇ ವಂದನೆ ಮಾಡಲಾಕ್ಷಣ ಸುಖ ಸಂದೋಹ ಸಂದಪ್ಪುದೋ ನಿಂದು ಅರ್ಚಿಸಿ ಸ್ತೋತ್ರ ಮಾಳ್ಪುನು ಮಹಾನಂದಾವನು ಬಲ್ಲನೋ ತಂದೆ ನಿನ್ನಯ ಸುಂದರಾಂಘ್ರಿ ಸತತ ಪೊಂದಿಪ್ಪುದೇ ಪಾಲಿಸೋ ಮಾಡಲರಿಯೇನೋ ಸಾಧನವನು ದುಷ್ಟ ಚಿತ್ತನು ಪಾಪ ಕರ್ಮ ನಿರತನು ಬೇಡುವೆ ಬಹುವಿಧ ಸುಖವನು ಆಶಾಬದ್ಧನು ಇದಕ್ಕೆ ಗತಿಯೇನು ಬೇಡಿದುದೆಲ್ಲ ಕೊಡುವೆ ನೀನು ಎಂದು ಬಂದೇನು ಆಶ್ರಿತ ಸೂರಧೇನು ಬೇಡದಂದದಿ ಮಾಳ್ಪ ದೊರೆ ನೀನು ಈ ದೇವರವನು ನೀಡಬಹುದಯ್ಯ ನೀನು ರಕ್ಷಿಸೋ ವೆಂಕಟ ಗಿರಿರಾಜ ರವಿ ಶತತೇಜ. ಅನ್ಯವಾರ್ತೆಗೆ ಪೋಗಲಿ ಸದೆ ಮನ ನಿನ್ನಂಗ್ರಿಯೋಳಿಲ್ಲಿಸೋ ನಿನ್ನ ವಾರ್ತೆಯ ಕೇಳಿಸಯ್ಯನು ದಿನ ನಿನ್ನನ್ನೇ ಕೊಂಡಾಡಿಸೋ ನಿನ್ನ ಮೂರ್ತಿಯ ತೋರಿಸಯ್ಯ ಮನಕೆ ನಿನ್ನರ್ಚನೆ ಮಾಡಿಸೋ ನಿನ್ನಂತಾಗಲಿ ಸರ್ವ ಇಂದ್ರಿಯಗಳು ನಿನ್ನಾಳ್ಗಳೊಳ್ ಕೂಡಿಸೋ ಭಜಿಪ ಜನರ ಭಾಗ್ಯೋದಯ ಭಾಗವತ ಧ್ಯೇಯ ಶುಭ ಗುಣಗಣ ನಿಲಯ ವಿಜಯ ಸಾರಥಿ ವೀತ ಖಿಳಹೇಯ ವಿನಿರ್ಜಿತ ಮಾಯ ವಿಪ್ರಗೋಸೂರ ಪ್ರಿಯ ತ್ರಿಜಗದೀಶನೇ ಅಪ್ರಾಕೃತ ಕಾಯ ಕವಿ ಜನಗೇಯ ವೆಂಕಟಗಿರಿರಾಯ ನಿಜ ಗುರು ಗೋಪಾಲ ವಿಠಲಯ್ಯ ನಮೋ ಮೋಜಿಯ ಬೇಗ ಬಿಡಿಯನ್ನ ಕೈಯ ರಕ್ಷಿಸೋ ವೆಂಕಟ ಗಿರಿರಾಜ ರವಿ ಶತತೇಜ ಆಶ್ರಿತ ಕಲ್ಪಭುಜ ರಕ್ಷಿಸೋ ವೆಂಕಟ ಗಿರಿರಾಜ ರವಿ ಶತತೇಜ. ಶ್ರೀ ಮಧ್ವೇಶಾರ್ಪಣಮಸ್ತು. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಕೂಗೆಲೋ ಮನುಜ ಕೂಗೆಲೋ ಕೂಗೆಲೋ ಮನುಜ ಕೂಗೆಲೋ ಸಾಗರ ಶಯನನೆ ಜಗಕ್ಕೆ ದೈವವೆಂದು ಕೂಗೆಲೋ ಮನುಜ ಕೂಗೆಲೋ ಅಚ್ಯುತಾನಂತ ಗೋವಿಂದ ಮಾಧವ ಕೃಷ್ಣ ಸಚ್ಚಿದಾನಂದೈಕ ಸರ್ವೋತ್ತಮ ಸಚ್ಚರಿತ ರಂಗ ನಾರಾಯಣ ವೇದ ಬಚ್ಚಿಟ್ಟವನ ಕೊಂದ ಮತ್ಸ್ಯ ಮೂರುತಿಯೆಂದು ಕೂಗೆಲೋ ಮನುಜ ಕೂಗೆಲೋ. ನರಹರಿ ನರಹರಿ ಮುಕುಂದ ನಾರಾಯಣ ದೇವ ಪರಮ ಪುರುಷ ಹರಿ ಹಯವದನ ಸಿರಿಧರ ವಾಮನ ದಾಮೋದರ ಗಿರಿ ಧರಿಸಿದ ಸುರಪಾಲ ಕೂರ್ಮ ಮೂರುತಿಯೆಂದು ಕೂಗೆಲೋ ಮನುಜ ಕೂಗೆಲೋ. ಪುರುಷೋತ್ತಮ ಪುಣ್ಯ ಶ್ಲೋಕ ಪುಂಡರೀಕ ವರದ ಅಪಾರ ಸದ್ಗುಣ ನಿಲಯ ಮುರಮರ್ದನ ಮಂಜು ಭಾಷಣವ ಕೇಶವ ನಿರ್ಮಲ ದೇವ ಭೂವರಾಹ ಮೂರುತಿಯೆಂದು ಕೂಗೆಲೋ ಮನುಜ ಕೂಗೆಲೋ. ನಿಗಮ ವಂದಿತ ವಾರಿ ಜನಾಭ ಅನಿರುದ್ಧ ಅಘನಾಶ ಅಪ್ರಾಕೃತ ಶರೀರ ಸುಗುಣ ಸಾಕಾರ ಜಗದತ್ಯಂತ ಭಿನ್ನ ತ್ರಿಗುಣರಹಿತ ನರ ಮೃಗ ರೂಪಾನೆಂದು ಕೂಗೆಲೋ ಮನುಜ ಕೂಗೆಲೋ. ವಟಪತ್ರ ಶಯನ ಜಗದಂತರ್ಯಾಮಿ ಕಟಕ ಮುತ್ತಿನ ಹಾರ ಕೌಸ್ತುಭ ವಿಹಾರ ತಟಿಕೋಟಿ ನಿಭಕಾಯ ಪೀತಾಂಬರಧರ ನಿಟಿಲಲೋಚನ ಬಾಲವಟು ಮೂರುತಿಯಂದು ಕೂಗೆಲೋ ಮನುಜ ಕೂಗೆಲೋ. ವಿಷ್ಣು ಸಂಕರುಷಣ ಮಧುಸೂದನ ಶ್ರೀ ಕೃಷ್ಣ ಪ್ರದ್ಯುಮ್ನ ಪ್ರಥಮ ದೈವವೇ ಜಿಷ್ಣು ಸಾರಥಿ ರಾಮ ಅಚ್ಯುತ ದೋಕ್ಷಜ ಸೃಷ್ಟಿಗೋಡೆಯ ಭಾರ್ಗವ ಮೂರುತಿಯೆಂದು ಕೂಗೆಲೋ ಮನುಜ ಕೂಗೆಲೋ.
ಇಭರಾಜ ಪರಿಪಾಲ ಇಂದಿರೆಯರಸ ನಭಗಂಗಾ ಜನಕ ಜನಾರ್ದನನೇ ವಿಭುವೆ ವಿಶ್ವರೂಪ ವಿಶ್ವನಾಟಕ ಋಷಭ ದತ್ತಾತ್ರೇಯ ಶ್ರೀ ರಾಮಮೂರ್ತಿ ಎಂದು ಕೂಗೆಲೋ ಮನುಜ ಕೂಗೆಲೋ. ವೈಕುಂಠ ವಾಮನ ವಾಸುದೇವರಂಗ ಲೋಕೇಶ ನವನೀತ ಚೋರ ಜರ ಗೋಕುಲವಾಸಿ ಗೋಗಳರಾಯ ಶ್ರೀಧರ ಏಕಮೇವ ಶ್ರೀಕೃಷ್ಣ ಮೂರುತಿ ಎಂದು ಕೂಗೆಲೋ ಮನುಜ ಕೂಗೆಲೋ. ಋಷಿಕೇಶ ಪರಮಾತ್ಮ ಮುಕ್ತ ಮುಕ್ತಾಶ್ರಯ ಅಸುರ ಭಂಜನ ತ್ರಿವಿಕ್ರಮ ಕಪಿಲ ಕುಸುಮ ಶರಣಯ್ಯ ಶಾಂಘ್ರಧರ ಚಕ್ರಿ ವಿಷಹರ ಧನ್ವಂತ್ರಿ ಬೌದ್ಧ ಮೂರುತಿ ಎಂದು ಕೂಗೆಲೋ ಮನುಜ ಕೂಗೆಲೋ. ಸರ್ವನಾಮಕ ಸರ್ವಚೇಷ್ಟಕ ಸರ್ವೇಶ ಸರ್ವಮಂಗಳ ಸರ್ವ ಸಾರಭೋಕ್ತ ಸರ್ವಾಧಾರಕ ಸರ್ವಗುಣಗಣ ಪರಿಪೂರ್ಣ ಸರ್ವಮಾಲ ಸರ್ವಮೂಲಾಧಾರ ಕಲ್ಕಿ ಮೂರುತಿ ಎಂದು ಕೂಗೆಲೋ ಮನುಜ ಕೂಗೆಲೋ. ಈ ಪರಿ ಕೂಗಲು ಆಪತ್ತು ಪರಿಹಾರ ಅಪಾರ ಜನ್ಮ ಬೆಂಬಿಡದಲೆ ಸಪ್ತ ದ್ವೀಪಾಧಿಪ ನಮ್ಮ ವಿಜಯ ವಿಠಲರೆಯ ಅಪವರ್ಗದಲ್ಲಿಟ್ಟು ಆನಂದ ಬಡಿಸುವ ಕೂಗೆಲೋ ಮನುಜ ಕೂಗೆಲೋ. ಸಾಗರ ಶಯನನೆ ಜಗಕ್ಕೆ ದೈವವೆಂದು ಕೂಗೆಲೋ ಮನುಜ ಕೂಗೆಲೋ. ಜಯ ದೇವ ಜಯ ದೇವ ಜಯ ವೆಂಕಟೇಶ.
ಜಯ ದೇವ ಜಯ ದೇವ ಜಯ ವೆಂಕಟೇಶ ಸುಖದಾಯಕ ಸ್ವಾಮಿ ಉರಗಾಚಲವಾಸ ಜಯ ದೇವ ಜಯ ದೇವ. ಕರುಣಾಕರ ರತ್ನಾಕರ ಕನ್ಯಾ ಮನೋಹಾರಿ ಸುರವರ್ಧನ ಮುರವರ್ಧನ ಗೋವರ್ಧನಧಾರಿ ವರಮಂದಿರ ಧೃತ ಕುಂದರ ಸುಂದರ ಸಹಕಾರಿ ಕರಿವಾಹನ ನುತ ಮೋಹನ ಖಗವಾಹನ ಶೌರಿ ಜಯ ದೇವ ಜಯ ದೇವ ಜಯ ವೆಂಕಟೇಶ. ಜಗಕಾರಣ ಪರಿಪೂರಣ ಸುಂದರ ಸಾಕಾರ ಅಗಹರಣ ಮುನಿಸ್ಫುರಣ ತ್ರಯಗುಣಾಧಾರ ನಗಧರಣ ತವ ಶರಣಾಭರಣ ಮಹಾವೀರ ಮೃಗಚರಣಾಂಕಿತ ಧೀರ ಮಯ ಶೋಭಿತ ಧೀರ ಜಯ ದೇವ ಜಯ ದೇವ ಜಯ ವೆಂಕಟೇಶ. ಸುಖರೀತ ದುಃಖಹರಣ ಸರಸಿ ಜನೋನ್ನಯನ ಸಕಲಾತ್ಮ ಪರಮಾತ್ಮ ಫಣಿಕುಲವರ ಶಯನ ನಿಖಿಳಾಸುರ ಸಂಹಾರ ದುರಿತಾವಳಿ ಶಮನ ಮರಕಾಂಕಿತ ಮಹಿಪತಿ ನಂದನ ಪಾಲನ ಧೀರ ಜಯ ದೇವ ಜಯ ದೇವ ಜಯ ವೆಂಕಟೇಶ ಸುಖದಾಯಕ ಸ್ವಾಮಿ ಉರಗಾಚಲವಾಸ ಜಯ ದೇವ ಜಯ ದೇವ ಜಯ ವೆಂಕಟೇಶ. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು.